ಪ್ರಿಯ ವೀಕ್ಷಕರೇ, ನಮಸ್ಕಾರ. ಅಕ್ಕಿ ಮರಡಿಯಲ್ಲಿ ಪುಸ್ತಕಾವಲೋಕನ ನಲವತ್ತಾರು. ಮನದ ಮೈಲಿಗೆ ತೊಳೆಯಲು ಅನುಭಾವ ಬೇಕು, ಇಂದೂಧರ್ ಬೆಳಗಲಿ. ಸುದ್ದಿ ವಿವರ. ಅನುಭಾವ ಎಂಬುದು ಗಹನವಾದದ್ದು. ಅದು ಶಿಶುಕಂಡ ಕನಸು, ಅಂತರಂಗದ ರತ್ನ. ಮನದ ಮೈಲಿಗೆ ತೊಳೆಯಲು ಅನುಭಾವ ಬೇಕು, ಅದುವೇ ಅನುಭೂತಿ ಎನಿಸುವುದು. ಓಂಕಾರದಿಂದ ಆರಂಭವಾಗಿ ಯೋಗ, ಜಪ, ತಪ, ಪೂಜೆ, ಪ್ರಾರ್ಥನೆ, ಷಟ್ಸ್ಥಲ, ಅಷ್ಟಾವರಣಗಳು, ಪಂಚಾಚಾರಗಳು, ಪಂಚೀಕರಣ ಹೀಗೆ ಶೂನ್ಯದವರೆಗೆ ಪರಾಮರ್ಶಿಸಿದ ಮಲ್ಲಿಕಾರ್ಜುನ್ ಯಾಳವಾರ್ ಅವರ ವಿಶಿಷ್ಟ ಕೃತಿ ದಿವ್ಯಾನುಭೂತಿಯಾಗಿದೆ ಎಂದು ರಬಕವಿಯ ಇಂದೂಧರ್ ಬೆಳಗಲಿ ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ, ತಾಲೂಕಾ ಘಟಕ ರಬಕವಿ ಬನಹಟ್ಟಿ, ವಲಯ ಮಹಾಲಿಂಗಪುರವರ ಸಂಯುಕ್ತಾಶ್ರಯದಲ್ಲಿ ಜಮಖಂಡಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಹಿರಿಯ ಜನಪದ ಸಾಹಿತಿಗಳಾದ ಅಕ್ಕಿಮರಡಿಯ ರಾಮಣ್ಣ ಕೊನ್ನೂರವರ ತೋಟದ ಮನೆಯಲ್ಲಿ ರವಿವಾರ ಹಮ್ಮಿಕೊಂಡಿದ್ದ ಪುಸ್ತಕಾವಲೋಕನ ನಲವತ್ತಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಾಗಲಕೋಟೆಯ ಹಿರಿಯ ಸಾಹಿತಿ ಮಲ್ಲಿಕಾರ್ಜುನ ಯಾಳವಾರ್ ಅವರ ದಿವ್ಯಾನುಭೂತಿ ಕೃತಿಯನ್ನು ಅವಲೋಕಿಸಿ ಮಾತನಾಡಿದರು. ಪ್ರಾರ್ಥನೆಯಲ್ಲಿ ಅಗಾಧ ಶಕ್ತಿ ಇದೆ, ಕಲುಷಿತ ಮನದಿಂದ ಧ್ಯಾನ ಸಿದ್ಧಿಸಲಾರದು ಎಂದು ಇಂದೂಧರ್ ಬೆಳಗಲಿ ತಿಳಿಸಿದರು. ಜನಪದ ಸಾಹಿತಿ ರಾಮಣ್ಣ ಕೊನ್ನೂರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಪುಸ್ತಕಾವಲೋಕನದ ಮೂಲಕ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕಾ ಘಟಕ ಮನೆ ಮನೆಗೆ ತಲುಪುತ್ತಿರುವುದು ಶ್ಲಾಘನೀಯವಾಗಿದೆ. ಇದು ಗಮನಾರ್ಹ ಕಾರ್ಯಕ್ರಮವೂ ಆಗಿದೆ ಎಂದು ಹೇಳಿ, ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ ಎಂಬ ಜನಪದ ಗೀತೆ ಹಾಡಿ ರಂಜಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ಅಧ್ಯಕ್ಷರಾದ ಮಕ್ರು ಮೇಗಾಡಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಬರುವ ಫೆಬ್ರವರಿ ತಿಂಗಳಿನಲ್ಲಿ ಐವತ್ತನೆಯ ಪುಸ್ತಕಾವಲೋಕನ ನಡೆಯಲಿದೆ. ಇದು ಸುವರ್ಣ ಸಂಭ್ರಮ. ಇದೇ ಸಂದರ್ಭದಲ್ಲಿ ಪುಸ್ತಕಾವಲೋಕನ ಕೃತಿ ಪ್ರಕಟಿಸಲಾಗುವುದು ಎಂದರು. ಹಿರಿಯ ಸಾಹಿತಿಗಳಾದ ಶಿವಾನಂದ್ ದಾಶಾಳ್, ನಿವೃತ್ತ ಅರ್ಥಶಾಸ್ತ್ರ ಉಪನ್ಯಾಸಕರಾದ ಎಂ ಎಸ್ ಬದಾಮಿ, ನಾವಲಗಿ ಗ್ರಾಮ ಪಂಚಾಯತ್ ಸದಸ್ಯರಾದ ದಾನಪ್ಪ ಆಸಂಗಿ, ಮಲ್ಲೇಶಪ್ಪ ಕುಚನೂರ್, ಜನಪದ ಕಲಾವಿದ ಪರಮಾನಂದ್ ಸನದಿ ಅವರು ಸಂವಾದದಲ್ಲಿ ಭಾಗವಹಿಸಿ ಮಾತನಾಡಿದರು.
ಈ ಸುಂದರ ಸಂಜೆಯ ಪುಸ್ತಕಾವಲೋಕನ ನಲವತ್ತಾರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ತಮ್ಮ ತನು ಮನ ಧನದಿಂದ ನಮ್ಮೆಲ್ಲರನ್ನ ಒಗ್ಗೂಡಿಸಿರ್ತಕ್ಕಂತಹ ಈ ಕಾರ್ಯಕ್ರಮದ
ವಿಜಯಲಕ್ಷ್ಮಿ ಬೆಳಗಲಿ ಭಕ್ತಿಗೀತೆ ಹಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿಗಳಾದ ಜಿ ಎಸ್ ವಡಗಾಮಿ, ವಿನೋದ ಸಾಹಿತಿ ಯಶವಂತ್ ವಾಜಂತ್ರಿ, ಮೃತ್ಯುಂಜಯ್ ರಾಮದುರ್ಗ್, ಮಹಾಲಿಂಗಪುರ ರನ್ನ ವಿಚಾರ ವೇದಿಕೆಯ ನೂತನ ಅಧ್ಯಕ್ಷರಾದ ಗುರುರಾಜ್ ಖಾಸನೀಸ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಶ್ರೀಶೈಲ್ ಬುರ್ಲಿ, ಹಿರಿಯರಾದ ಶ್ರೀಶೈಲಪ್ಪ ಉಳ್ಳಾಗಡ್ಡಿ, ಬಸವರಾಜ್ ದುಂಬಾಳೆ, ಗೌರಿ ಮಿಳ್ಳಿ, ಶಕುಂತಲಾ ತೇರದಾಳ್, ಸುವರ್ಣ ಕೊಪ್ಪದ್, ಲಕ್ಷ್ಮೀ ನಿಂಬರಗಿ, ಭಾರತಿ ಆಸಂಗಿ, ಉಮಾ ತುಂಬಾಳೆ, ವಾಣಿಶ್ರೀ ಹೂಲಿ, ಪ್ರಕಾಶ್ ಕೊಣ್ಣೂರ್, ಜಗದೀಶ್ ಕೊಣ್ಣೂರ್ ಸೇರಿದಂತೆ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ಪದಾಧಿಕಾರಿಗಳು, ಬೇರೆ ಬೇರೆ ಊರು ಮತ್ತು ಹಳ್ಳಿಗಳಿಂದ ಆಗಮಿಸಿದ ಕನ್ನಡ ಸಾಹಿತ್ಯಾಸಕ್ತರು, ಹಿರಿಯ ಸಾಹಿತಿಗಳು, ಸಾಹಿತ್ಯಾಸಕ್ತರು, ಕಲಾವಿದರು ಭಾಗವಹಿಸಿದ್ದರು.
ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ, ಜಾತಿ ಒಳಗ ನೀತಿ ಮಾರ್ಗ ಮರ್ತ ಬಿಟ್ಟೇವ್ರಿ. ಸುಣಗಾರ ಮನ್ಯಾನ ಸುಣ್ಣ ತಂದ ಮನೆ ಸಾರಿಸ್ತೇವ್ರಿ, ವಡ್ರ ಮನ್ಯಾನ ತಂದ ಇಡ್ಲಿ ಹಚ್ತೀವ್ರಿ. ತಮ್ಮ ಅಡಿಗೆ ಮನ್ಯಾನ ತ್ಯಾವಿ ತಂದ ರೊಟ್ಟಿ ಮಾಡ್ತೀವ್ರಿ, ಕುಂಬಾರ ಮನ್ಯಾನ ತ್ಯಾವಿ ತಂದ ರೊಟ್ಟಿ ತಿಳ್ತೀವ್ರಿ, ಮ್ಯಾದರ ಮನ್ಯಾನ ತಟ್ಟಿ ಒಳಗ ರೊಟ್ಟಿ ಹಾಕ್ತೀವ್ರಿ. ತಮ್ಮ ಮತ್ತ ನಾವು ಹೆಚ್ಚಿನವರಂತ ಶೀಲ ಮಾಡ್ತೀವ್ರಿ. ಮುಟ್ಟಾದ ಒಲೆ ಒಳಗೆ ಹುಟ್ಟೈತಿ ಜಗಳ, ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೀವ್ರಿ, ಜಾತಿ ಒಳಗ ನೀತಿ ಮಾರ್ಗ ಮರ್ತ ಬಿಟ್ಟೇವ್ರಿ.
ಮಹಾಂತೇಶ್ ಮುರುಗೋಡ್ ಪ್ರಾರ್ಥನೆಗೈದರು. ಮಹಾಲಿಂಗಪುರ ವಲಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಸವರಾಜ್ ಮೇಟಿ ಸ್ವಾಗತಿಸಿದರು. ಶಿಕ್ಷಕ ವಿಜಯಕುಮಾರ್ ಮಾಳಿ ಸುಂದರವಾಗಿ ನಿರೂಪಿಸಿದರು.
ಕೆರ್ಕೆರ ಮುಂದ ಡೊಗ್ಗಿ ನಾವು ತಲೆ ಬೋಳಿಸ್ತೀವ್ರಿ, ಸಿಪ್ಗೆರ್ ಹೊಡೆದ ಅಂಗಿ ತೊಟ್ಟ ದೇವ್ರಿಗೆ ಹೋಗ್ತೀವ್ರಿ, ಹೂಗಾರ ಮನ್ಯಾನ ಹೂವ ತಂದ ದೇವ್ರಿಗೆ ಎತ್ತೀವ್ರಿ.
ರಾಜೇಶ್ ನೋಟದ್ ವಂದಿಸಿದರು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ.
ತಮ್ಮ ಮತ್ತ ನಾವು ದೊಡ್ಡವ್ರಂತ ಶೀಲ ಮಾಡ್ತೀವ್ರಿ.
ಎಲ್ಲರಿಗೂ ನಮಸ್ಕಾರ.
ಕೊಂಚಿ ಕೊರವರ್ದು ಮಾಡಿನೆಲ್ವ ಅಡಿಗೆ ಮನ್ಯಾಗ್ರಿ, ಕೊಂಚಿ ಕೊರವರ್ ಮಾಡಿದ್ನೆಲ್ವ ಅಡಿಗೆ ಮನ್ಯಾಗ್ರಿ. ನೆರವಿನ ಮ್ಯಾಲ ಹಾಲಿನ ಗಡಿಗೆ ಇಡಾಕತ್ತೇವ್ರಿ, ಹೆಪ್ಪ ಹಾಕಿ ಬೆನ್ನಿ ಕಡ್ದ ತೆಗ್ಯಾಕತ್ತೇವ್ರಿ, ಬೆನ್ನಿ ಕಾಶಿ ಎಣ್ಣೆ ಬತ್ತಿ ಹಚ್ಚಾಕತ್ತೇವ್ರಿ. ಮತ್ತ ನಾವು ಹೆಚ್ಚಿನವಂತ ಶೀಲ ಮಾಡ್ತೀವ್ರಿ. ಮೂಲದಲ್ಲಿ ಇದ್ದಂಥವು ನಾಲ್ಕು ಜಾತಿಗಳ್ರಿ, ಬ್ರಾಹ್ಮಣ, ಖತ್ರಿ, ವೈಶ್ಯ, ಶೂದ್ರ ಎಂದು ಕರೆದಾರ್ರಿ. ನಾಲ್ಕು ಜಾತಿ ಒಳಗ ಮತ್ತ ಜಾತಿ ಹುಟ್ಟ್ಯಾವ್ರಿ ತಮ್ಮ, ಮಾನವ ಜಾತಿ ಒಂದೇ ಎಂಬುದು ಮರ್ತ ಬಿಟ್ಟಾವ್ರಿ. ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೀವ್ರಿ, ಜಾತಿ ಒಳಗ ನೀತಿ ಮಾರ್ಗ ಮರ್ತ ಬಿಟ್ಟೇವ್ರಿ. ಧನ್ಯವಾದ.